ಮುಂದೆ ನಮ್ಮ ಏನು ನಮಗೆ ಧ್ವನಿ ಇಲ್ದಂಥರು ರಾಜಕೀಯ ವ್ಯಕ್ತಿಗಳು ನಮ್ಮ ಪರವಾಗಿ ಯಾರೂ ಒಬ್ಬರು ಮಾತಾಡಲಿಲ್ಲ. ಅಟ್ಲೀಸ್ಟು ನಮ್ಮ ಪ್ರತಿನಿಧಿ ಅಂತೂ ನಮ್ಮ ಜಾತಿಯ ಪ್ರತಿನಿಧಿ ಯಾರೂ ಇಲ್ಲ, ಒಬ್ಬ ಎಮ್ ಎಲ್ ಎ ಇಲ್ಲ, ಒಬ್ಬ ಮಿನಿಸ್ಟರ್ ಇಲ್ಲ, ಒಬ್ಬ ಎಮ್ ಎಲ್ ಸಿ ಇಲ್ಲ. ಆದರೂ ಈ ಕರ್ನಾಟಕ ಸರ್ಕಾರ, ಕಾಂಗ್ರೆಸ್ ಸರ್ಕಾರಕ್ಕೆ ನಾವು ಅಲೆಮಾರಿಗಳು ನಮ್ಮ ಎಷ್ಟು ಓಟ್ ಇದಾವೋ ಅಷ್ಟು ಓಟಲ್ಲಿ ಶೇಕಡವಾರು ಹೆಚ್ಚಿನ ಭಾಗ ಕಾಂಗ್ರೆಸ್ ಪಕ್ಷಕ್ಕೆ ನಾವು ಓಟ್ ಹಾಕಿದ್ವಿ. ಅವರೆಲ್ಲ ನೂರ ಮೂವತ್ತ್ನಾಲ್ಕು ಜನ ಜ ಎಮ್ ಎಲ್ ಎಗಳು ನಮ್ಮ ಎಮ್ ಎಲ್ ಎಗಳೇ. ಯಾಕಂದ್ರೆ ನಾವು ಓಟ್ ಹಾಕಿದ್ವಿ ಎಲ್ಲ ಕ್ಷೇತ್ರಗಳಲ್ಲಿ, ನಮ್ಮ ಕೈಲಾದಷ್ಟು ಓಟ್ ಹಾಕಿ, ನಮ್ಮ ಇದ್ದಷ್ಟು ಓಟ್ ಹಾಕಿದ್ವಿ. ಅವರೆಲ್ಲರೂ ಧ್ವನಿ ಎತ್ತಾರಂತ ಅಂದ್ಕೊಂಡಿದ್ವಿ ನಮ್ಮ ಪರವಾಗಿ. ನಮ್ಮ ದಲಿತ ಪರ ಎಮ್ ಎಲ್ ಎಗಳು ಬ ಅವರು ಧ್ವನಿ ಎತ್ತಾರಂತ ಅಂದ್ಕೊಂಡಿದ್ವಿ. ಆದ್ರೆ ಅವರು ಸ್ವಾರ್ಥಿಗಳಾಗ್ಬಿಟ್ರಾ? ಅವರು ಜಾತಿಗೆ ಅಷ್ಟೇ ಸೀಮಿತ ಆಗ್ಬಿಟ್ರಾ? ಈ ನಮ್ಮ ಸಾಮಾಜಿಕ ಬದ್ಧತೆ ಇವ್ರಿಗಿಲ್ವಾ? ಸಂವಿಧಾನದ ಮೇಲೆ ಪ್ರಮಾಣ ಮಾಡಿ ಧ್ವನಿ ಇಲ್ಲದವರಿಗೆ, ಅಬಲೆಯರಿಗೆ, ಅಸ್ಪೃಶ್ಯರಿಗೆ, ದ ಯಾರು ದಿಕ್ಕಿಲ್ಲದವರಿಗೆ ನಾವು ದಿಕ್ಕಾಗ್ತೀವಿ, ಅವ್ರಿಗೆ ನ್ಯಾಯ ಕೊಡ್ತೀವಿ ಅಂತೇಳಿ ಸಂವಿಧಾನದ ಮೇಲೆ ಪ್ರಮಾಣ ಮಾಡಿ ಏನು ಪ್ರಮಾಣ ವಚನ ಸ್ವೀಕಾರ ಮಾಡಿದ್ರು ಮುಖ್ಯಮಂತ್ರಿ ಯಾದಿಯಾಗಿ, ಉಪಮುಖ್ಯಮಂತ್ರಿ ಯಾದಿಯಾಗಿ, ಶಾಸಕರಾಗಿ ಎಲ್ಲರೂ. ಆದ್ರೆ ಅವರೆಲ್ಲರಿಗೂ ಮರ್ತೋಗ್ಬಿಡ್ತದು ಪ್ರಮಾಣ ಪ್ರಮಾಣಕ್ಕಷ್ಟೇ ಸೀಮಿತ ಆಯ್ತಾ? ಅದು ಅದು ಧ್ವನಿಯಲ್ಲಿ ಬರೀ ಕುತ್ತಿಗೆಯಿಂದ ಕೆಳಗಾಯ್ತಾ, ಮೇಲ್ ಬರ್ಲಿಲ್ವಾ? ಧ್ವನಿ ಇಲ್ದವರಿಗೆ ಧ್ವನಿ ಆಗ್ಬೇಕಾಯ್ತು. ಎಲ್ಲ ಶಾಸಕರು, ಎಲ್ಲ ಸಚಿವರು, ನೂರ ಮೂವತ್ನಾಲ್ಕು ವಿರೋಧ ಪಕ್ಷದಿಂದ ಎಲ್ಲ ಪಕ್ಷದವರು ಅಲೆಮಾರಿಗಳ ಕಷ್ಟ ನೋಡಿದ್ದಾರೆ, ಅವ್ರು ಹೆಂಗ್ ಬದುಕ್ತಿದ್ದಾರೆ ಅಂತ ಗೊತ್ತಿದೆ, ಅರಿವಿದೆ. ಹಾ, ಇವ್ರನ್ನ ಸಂಪೂರ್ಣ ಇವ್ರು ಓಟ್ ಇಲ್ಲ ಅನ್ನೋ ಒಂದೇ ಒಂದು ಕಾರಣಕ್ಕೆ, ಮತ ಬ್ಯಾಂಕ್ ಇಲ್ಲ, ಇವ್ರು ಜನಪ್ರತಿನಿಧಿ ಇಲ್ಲ ಅನ್ನೋ ಕಾರಣಕ್ಕೆ ನಮ್ಮನ್ನು ಇಡೀ ಸರ್ವನಾಶ ಮಾಡಿಬಿಡೋದ ಸರ್ಕಾರ.
ನಮಸ್ಕಾರ, Vartha Bharati ಯ ವೀಕ್ಷಕರಿಗೆ ಪೊಲಿಟಿಕಲ್ ಡಾಟ್ ಕಾಮ್ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಧರಣೀಶ್ ಬೂಕನಕೆರೆ. ರಾಜ್ಯ ಸರ್ಕಾರ ಒಳ ಮೀಸಲಾತಿ ಜಾರಿ ಮಾಡ್ತೀವಿ ಅಂತ ಘೋಷಣೆ ಮಾಡಿದೆ. ಆದರೆ ಈ ಒಳ ಮೀಸಲಾತಿಯಲ್ಲಿ ಅಲೆಮಾರಿಗಳಿಗೆ ಬಹಳ ದೊಡ್ಡ ಅನ್ಯಾಯ ಆಗಿದೆ ಅನ್ನುವಂತಹ ಕೂಗು ಎದ್ದಿದೆ. ಏನು ಅನ್ಯಾಯ ಆಗಿದೆ, ಯಾವ ರೀತಿ ಅನ್ಯಾಯ ಆಗಿದೆ, ಸರ್ಕಾರ ಇದನ್ನು ಸರಿಪಡಿಸಲಿಕ್ಕೆ ಏನು ಕ್ರಮವನ್ನು ಕೈಗೊಳ್ಳಬೇಕಾಯಿತು, ಪರ್ಟಿಕ್ಯುಲರ್ಲಿ ವರ್ಗೀಕರಣದ ವಿಷಯದಲ್ಲಿ ಸರ್ಕಾರ ಯಾವ ಎಚ್ಚರಿಕೆಯನ್ನು ವಹಿಸಬೇಕಿತ್ತು, ವಹಿಸಿಲ್ಲ, ಇದರಿಂದ ಅಲೆಮಾರಿಗಳ ಮೇಲೆ ಆಗ್ತಿರುವಂತಹ ದುಷ್ಪರಿಣಾಮ ಎಂಥದ್ದು, ಇವೆಲ್ಲದರ ಬಗ್ಗೆ ನಾನು ಮಾತನಾಡ್ತೀನಿ. ನಮ್ಮ ಜೊತೆ ಮಾತಾಡಲಿಕ್ಕೆ Karnataka S C S T ಅಲೆಮಾರಿ ಬುಡಕಟ್ಟು ಸ ಮಹಾಸಭಾದ ರಾಜ್ಯಾಧ್ಯಕ್ಷರಾದಂಥ ವೀರೇಶ್ ಅವರಿದ್ದಾರೆ. ಅವ್ರ ಜೊತೆ ಮಾತಾಡ್ತೀನಿ. ಸರ್, ಕಾರ್ಯಕ್ರಮಕ್ಕೆ ಸ್ವಾಗತ.
ಸರ್, ತಮಗೂ ಸಹ ಸ್ವಾಗತ.
ವೀಕ್ಷಕರೇ, ಅವ್ರ ಜೊತೆ ಮಾತಾಡ್ತೀನಿ. ಅದಕ್ಕೂ ಮೊದಲು ನಾನು ನಿಮಗೆ ರಿಕ್ವೆಸ್ಟ್ ಮಾಡ್ತೀನಿ, ನೀವು ಇನ್ನೂ Vartha Bharati ಯನ್ನು ಸಬ್ಸ್ಕ್ರೈಬ್ ಮಾಡಲಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಬಟನನ್ನು ಪ್ರೆಸ್ ಮಾಡಿ, ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ಈಗ ವೀರೇಶ್ ಅವ್ರ ಜೊತೆ ಮಾತುಕತೆಯನ್ನು ಶುರು ಮಾಡ್ತೀನಿ. ಸರ್, ಈಗ ಮುಖ್ಯವಾಗಿ ಈ ರಾಜ್ಯ ಸರ್ಕಾರ ಮಾಡಿರುವಂತಹ ವರ್ಗೀಕರಣ ಅದು ಅಲೆಮಾರಿಗಳ ಮೇಲೆ ಯಾವ ರೀತಿಯ ಪರಿಣಾಮವನ್ನು ಬೀರುತ್ತೆ,
ಏನು ನಮ್ಮ ಕರ್ನಾಟಕ ಮಾ ಸರ್ಕಾರದ ಮಾನ್ಯ ಮುಖ್ಯಮಂತ್ರಿಗಳಾದಂಥ ಸಾಮಾಜಿಕ ನ್ಯಾಯದ ಹರಿಕಾರರಂತೇಳಿ ನಾವೆಲ್ಲ ನಂಬ್ಕೊಂಡಿದ್ವಿ. ಏನು ಒಳ ಮೀಸಲಾತಿಯ ವರ್ಗೀಕರಣದಲ್ಲಿ ಸುಪ್ರೀಂ ಕೋರ್ಟ್ನ ಆದೇಶವನ್ನೇ ತಿರುವು ಮುರುವು ಮಾಡಿ ಮತ ಬ್ಯಾಂಕಿಗೋಸ್ಕರ ದೊಡ್ಡ ಸಮುದಾಯಗಳನ್ನ ಓಲೈಕೆ ಮಾಡೋದಕ್ಕೋಸ್ಕರ ಈ ಅಲೆಮಾರಿಗಳಿಗೆ ಮರಣ ಶಾಸನವನ್ನು ಈ ಸರ್ಕಾರ ಬರೆದಿದೆ ಅಂದರೆ ಇದನ್ನು ಯಾರೂ ಸಹ ಪ್ರಜ್ಞಾವಂತರು, ಸಾಹಿತಿಗಳು, ಬರಹಗಾರರು ಯಾರೂ ಸಹ ಇದನ್ನು ಭಾಳ ಅತ್ಯಂತ ದೊಡ್ಡ ಮಟ್ಟದಲ್ಲಿ ಖಂಡನೆ ಮಾಡ್ತಿದ್ದಾರೆ ಸಾಮಾಜಿಕ ಮಾಧ್ಯಮಗಳಲ್ಲಿ. ಇವರಿಂದ ನಾವು ನಿರೀಕ್ಷೆ ಮಾಡಿರಲಿಲ್ಲ. ಅದರಲ್ಲೂ ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯರಿಂದ ನಾವು ಇದನ್ನು ನಿರೀಕ್ಷೆ ಮಾಡಿರಲಿಲ್ಲ. ಇದನ್ನು ನಮಗೆ ಮರಣ ಶಾಸನ ಬರೆದಿದ್ದಾರೆ.
ಯಾವ ಥರ ಅನ್ಯಾಯ ಆಗಿದೆ ಅಂತ?
ಏನು ಸರ್ವೋಚ್ಚ ನ್ಯಾಯಾಲಯದ ಏಳು ಸದಸ್ಯರ ಪಂಚ ಪೀಠದಲ್ಲಿ ನಮ್ಮ ಚಂದ್ರಚೂಡ್ ಅವರು, ಅದರಲ್ಲಿ ಆರು ಜನ ನ್ಯಾಯಾಧೀಶರು ಒಳ ಮೀಸಲಾತಿಯ ವರ್ಗೀಕರಣ ರಾಜ್ಯ ಸರ್ಕಾರಗಳಿಗೆ ಇದೆ ಮಾಡ್ಬೋದು ಅಂತೇಳಿ ಆದೇಶ ನೀಡಿ, ಏನು ಎರಡು ಸಾವಿರದ ಇಪ್ಪತ್ನಾಲ್ಕು ಆಗಸ್ಟ್ ಒಂದನೇ ತಾರೀಕು, ಅಂದರೆ ಈಗ ಹೆಚ್ಚು ಕಡಿಮೆ ಒಂದು ವರ್ಷದ ಮೇಲಾಗಿದೆ. ತದನಂತರ ಈ ಆದೇಶದ ಮೇರೆಗೆ ನಮ್ಮ ಮುಖ್ಯಮಂತ್ರಿಗಳು ಗ ನಿವೃತ್ತ ಗೌರವಾನ್ವಿತ ನಿವೃತ್ತ ನ್ಯಾಯಮೂರ್ತಿಗಳಾದಂಥ ನಾಗಮೋಹನ್ ದಾಸ್ ಸಾಹೇಬ್ರನ್ನ ಒಳ ಮೀಸಲಾತಿಯ ಆಯೋಗಕ್ಕೆ, ವರ್ಗೀಕರಣದ ಆಯೋಗಕ್ಕೆ ಅಧ್ಯಕ್ಷನಾಗಿ ನೇಮಕ ಮಾಡಿದರು. ಆ ನೇಮಕ ಮಾಡಿದ ನಂತರ ಎಂಪೆರಿಕಲ್ ಡಾಟಾ ಕಲೆಕ್ಟ್ ಮಾಡೋದಕ್ಕೆ ಸುಮಾರು ಆರು ತಿಂಗಳ ಅವಕಾಶ ತಗೊಂಡು ಸಮೀಕ್ಷೆ ಮಾಡಿ ಸ ಏನು
ಸುಮಾರು ಹದಿನೇಳು ಕೋಟಿ ರೂಪಾಯಿ ದುಡ್ಡು ಕೂಡ ಖರ್ಚು ಮಾಡಿದ್ದಾರೆ
ಸರ್, ಇಲ್ಲಿ ನೂರು ಕೋಟಿ ಚಿಲ್ಲರೆ ಅಂತೇಳಿ ನಮಗೆ ಮಾಹಿತಿ ಪ್ರಕಾರ ನೂರ ಐವತ್ತು ಕೋಟಿ ಹತ್ತತ್ರ ಖರ್ಚು ಮಾಡಿದಾರೆ ಅನ್ನೋ ಸುದ್ದಿ ಇದೆ.
ಹ್ಮ್ ಓಕೆ,
ಅಷ್ಟೊಂದು ಹಣವನ್ನು ಖರ್ಚು ಮಾಡಿ ಸುದೀರ್ಘ ಅವಧಿಯನ್ನು ತೆಗೆದುಕೊಂಡು ಸುಪ್ರೀಂ ಕೋರ್ಟ್ನ ಆದೇಶದ ಪ್ರಕಾರ, ಯಾಕೆಂದ್ರೆ ಅವರೊಬ್ಬರು ನಿವೃತ್ತ ನ್ಯಾಯಮೂರ್ತಿಗಳು, ಆ ಕಾನೂನಿನ ಅರಿವು ತುಂಬ ಇರುತ್ತೆ, ಆದೇಶದ ಪ್ರಕಾರ ಯಾರಿಗೂ ಸಹ ಲೋಪ ಆಗದಾಗೆ ಎಲ್ಲರಿಗೂ ಸಾಮಾಜಿಕ ನ್ಯಾಯ ಕೊಡಬೇಕು ವರ್ಗೀಕರಣದಲ್ಲಿ ಅಂತೇಳಿ ಧ್ವನಿ ಇಲ್ಲದಂತಹ ಅತ್ಯಂತ ಸಣ್ಣ ಸಣ್ಣ ಸೂಕ್ಷ್ಮ ಸಮುದಾಯಗಳನ್ನು, ಗುಡಾರ ಗುಡಿಸಲುಗಳಲ್ಲಿ ಬದುಕ್ತಕ್ಕಂಥ ಅನಕ್ಷರಸ್ಥ ಅಸ್ಪೃಶ್ಯ ಅಲೆಮಾರಿ ಸೂಕ್ಷ್ಮ ಸಮುದಾಯಗಳು, ನಲವತ್ತೊಂಬತ್ತು ಅಲೆಮಾರಿ ಸಮುದಾಯಗಳ ಜೊತೆಗೆ ಇತರೆ ಇನ್ನು ಹತ್ತು ಸಮುದಾಯಗಳನ್ನ, ಸಣ್ಣ ಸಮುದಾಯಗಳನ್ನ ಸೇರಿಸಿ ಐವತ್ತೊಂಬತ್ತು ಸಮುದಾಯಗಳಿಗೆ ಮೊದಲ ಆದ್ಯತೆಯಾಗಿ, ಯಾಕಂದ್ರೆ ಅವರು ಇದುವರೆಗೂ ಮೀಸಲಾತಿಯಿಂದ ಸಂಪೂರ್ಣವಾಗಿ ವಂಚಿತರಾಗಿದ್ದಾರೆ.
ಒಟ್ಟು ಐವತ್ತೊಂಬತ್ತು ಸಮುದಾಯಗಳು. ಹ್ಮ್
ಉದ್ಯೋಗ, ಶಿಕ್ಷಣ, ಔದ್ಯೋಗಿಕ ಎಲ್ಲ ರಂಗದಿಂದಲೂ ಅವರು ಅತ್ಯಂತ ತಿರಸ್ಕೃತರಾಗಿದ್ದಾರೆ. ಆ ಮೀಸಲಾತಿಯನ್ನು ಟಚ್ಚೇ ಮಾಡಿದಂಥ ಸಮುದಾಯಗಳಿಗೆ ಟಚ್ ಮಾಡಿಸ್ಬೇಕನ್ನೋ ಒಂದು ಮಾನವೀಯ ಕಳಕಳಿಯಿಂದ ಮತ್ತು ಸುಪ್ರೀಂ ಕೋರ್ಟ್ನ ಆಶಯದಂತೆ ನಮಗೆ ಎ ವರ್ಗದಲ್ಲಿ ಐವತ್ತೊಂಬತ್ತು ಸಮುದಾಯಗಳನ್ನ ಗುರುತಿಸಿ ಒಂದು ಪರ್ಸೆಂಟ್ ಮೀಸಲಾತಿಯನ್ನು ನೀಡಿದ್ರು. ತದನಂತರ ನಮ್ಮ ವಲಯ ಮತ್ತು ಮಾದಿಗ ಸಮುದಾಯದವ್ರನ್ನ, ತದನಂತರ ಲಂಬಾಣಿ, ಬೋವಿ, ಸ್ಪೃಶ್ಯ ಸಮುದಾಯಗಳನ್ನ, ಕೊರಚ ಕೊರ್ಮ ಸಮುದಾಯಗಳನ್ನ ಸೇರಿಸಿ ಒಟ್ಟು ಅದ್ರ ಜೊತೆಗೆ A K A D A ಅಂತೇಳಿ ಐದು ವರ್ಗಗಳನ್ನ ಶಿಫಾರಸು ಮಾಡಿತ್ತು. ನಮಗೆ ಒಂದು ಪರ್ಸೆಂಟ್ ಆದರೆ ಮಾದಿಗ, ವಲಯ ಮತ್ತು ಲಂಬಾಣಿ, ಬೋವಿ, ಕೊರಮ ಕೊರಚವ್ರಿಗೆ ನಾಲ್ಕು ಪರ್ಸೆಂಟು, ಮಾದಿಗ ಸಮುದಾಯದವ್ರಿಗೆ ಆರು ಪರ್ಸೆಂಟು, ವಲಯ ಸಮುದಾಯದವ್ರಿಗೆ ಐದು ಐದು ಪರ್ಸೆಂಟು ಮತ್ತು ಎ ಕೆ ಎ ಡಿ ಎಗೆ ಒಂದು ಪರ್ಸೆಂಟು, ಒಟ್ಟು ಹದಿನೇಳು ಪರ್ಸೆಂಟನ್ನು ಬೈಫರ್ಕೇಟ್ ಮಾಡಿತ್ತು. ಮಾಡಿ ಸರ್ಕಾರ ಏನು ಆ ವರದಿಯನ್ನು ಸ್ವೀಕಾರ ಮಾಡ್ತು. ಕಳೆದ ಇಪ್ಪತ್ತನೇ ತಾರೀಕು ಸಚಿವ ಸಂಪುಟದ ಸಭೆಯಲ್ಲಿ ಒಳ ಮೀಸಲಾತಿಯನ್ನು ಘೋಷಣೆಯೂ ಮಾಡಿದರು ಮಾನ್ಯ ಮುಖ್ಯಮಂತ್ರಿಗಳು. ನಾಲ್ಕನೇ ತಾರೀಕು ವರದಿಯನ್ನು ಸ್ವೀಕಾರ ಮಾಡ್ತಾರೆ, ಪಡಿತಾರೆ ನಾಗಮೋಹನ್ ದಾಸರಿಂದ. ಆರನೇ ತಾರೀಕು ಸ್ವೀಕಾರ ಆಗಿದೆ ಸರ್ಕಾರಕ್ಕೆ. ಅದರ ಪ್ರತಿಯನ್ನು ಎಲ್ಲ ಸಚಿವರಿಗೆ ಕೊಟ್ಟಿದ್ದೀನಿ, ಅದನ್ನ ಅಧ್ಯಯನ ಮಾಡ್ಕೊಂಬಂದ್ಮೇಲೆ ನಾನು ಜಾರಿ ಮಾಡ್ತೀನಿ ಅಂತ ಹೇಳಿದರು. ತುಂಬ ನಾವು ನಿರೀಕ್ಷೆ ಇಟ್ಟಿದ್ವಿ, ಅಟ್ಲೀಸ್ಟ್ ಈಗಲಾದರೂ ನಮಗೆ ಸ್ವಾತಂತ್ರ್ಯ ಸಿಗುತ್ತೆ. ಎಪ್ಪತ್ತೊಂಬತ್ತು ವರ್ಷದಿಂದ ನಮಗೆ ಸ್ವಾತಂತ್ರ್ಯ ಸಿಕ್ಕಿಲ್ಲ. ನಮ್ಮ ಅಧಿಕಾರರು, ಸಾಮಾಜಿಕ ಅಧಿಕಾರರು ದೇವರಾಜ ಅರಸ್ ಬಿಟ್ಟರೆ ನೆಕ್ಸ್ಟ್ ಇವರೇ ಅಂತೇಳಿ ನಾವು ಈಗಲೂ ಸಹ ಅಂದ್ಕೊಂಡಿದ್ದೀವಿ, ಅವ್ರ ಮೇಲೆ ತುಂಬ ಭರವಸೆ ಇಟ್ಕೊಂಡಿದ್ದೀವಿ. ಅಂತರಿಂದ ಇಂಥ ಗಲ್ಲು ಶಿಕ್ಷೆ ನಾವು ನಿರೀಕ್ಷೆ ಮಾಡಿರಲಿಲ್ಲ. ಇದು ಯಾರು ಈ ಪ್ರಪಂಚದಲ್ಲಿ ಯಾರು ಮಾಡಿಲ್ಲ ಏನೋ ಗೊತ್ತಿಲ್ಲ, ಅದ್ರಲ್ಲಿ ಎಕ್ಸ್ಪೆಷಲ್ ನಮ್ಮ ಕರ್ನಾ ಇಂಡಿಯಾದಲ್ಲಿ ಯಾರು ಮಾಡಿಲ್ಲ ಅಂಥ ಗಲ್ಲು ಶಿಕ್ಷೆನ ನಮ್ಮ ಸಿದ್ದರಾಮಯ್ಯರಿಂದ ನಾವು ನಿರೀಕ್ಷೆ ಮಾಡಿರಲಿಲ್ಲ. ಇದು ನಾವು ಯಾ ಯಾವ ರೀತಿ ನಾವು ಇದನ್ನ ಎಕ್ಸ್ಪೋಸ್ ಮಾಡ್ಬೋದು ಅಂತೇಳಿ ನಮ್ಗೆ ಅರ್ಥ ಆಗ್ತಿಲ್ಲ, ಅಂತ ದುಃಖದಲ್ಲಿ ನಾವಿದ್ದೀವಿ.
ಅಲ್ಲ ಸರ್, ಈಗ ಅಲೆಮಾರಿಗಳಿಗೆ ನಾಗಮೋಹನ್ ದಾಸ್ ಆಯೋಗದವರು ಅಲೆಮಾರಿ ಪ್ಲಸ್ ಒಟ್ಟು ಐವತ್ತೊಂಬತ್ತು ಜಾತಿಗಳಿಗೆ ಶೇಕಡ ಒಂದರಷ್ಟು ಮೀಸಲಾತಿಯನ್ನು ಇಟ್ಟಿದ್ರು.
ಹೌದು,
ಈಗ ಸರ್ಕಾರ ಮಾಡಿರುವ ವರ್ಗೀಕರಣದಲ್ಲಿ ಆ ಕೆಟಗರಿನೇ ಇಲ್ಲ.
ಬಂದ್ ಮಾಡಿದ್ದಾರೆ.
ಇಲ್ಲದೆ ಯಾವ ಯಾರ ಜೊತೆ ಸೇರಿಸಿದ್ದಾರೆ ಈ ಐವತ್ತೊಂಬತ್ತು ಕಮ್ಯುನಿಟಿಗಳನ್ನ ಅಂದ್ರೆ ಕೊರಮ, ಕೊರಚ, ಬೋವಿ, ಲಂಬಾಣಿ ಜೊತೆಗೆ ಸೇರಿಸಿದ್ದಾರೆ.
ಲಂಬಾಣಿ, ಬೋವಿ.
ಆ ಸಮುದಾಯಗಳ ಜೊತೆಗೆ ನೀವು ಫೈಟ್ ಮಾಡ್ಬೋದು ಅಂತ ಅನ್ಸುತ್ತೆ ಈಗ?
ಏನು ಕಳೆದ ಮೂವತ್ತೈದು ವರ್ಷ ಹೆಚ್ಚು ಕಡಿಮೆ ನಾಲ್ಕು ದಶಕಗಳ ನಿರಂತರ ಹೋರಾಟ, ದಲಿತ ಪರ ಹೋರಾಟಗಾರರು ಹಲವಾರು ಜನ ಪ್ರಾಣ ತೆತ್ತಿದ್ದಾರೆ. ಒಳ ಮೀಸಲಾತಿ ಆಗ್ಬೇಕನ್ನೋ ಉದ್ದೇಶ ಅವತ್ತಿಂದ ನಿರಂತರವಾಗಿ ಹೋರಾಟ ಮಾಡ್ತಾ ಬಂದಿದ್ದಾರೆ. ಉದ್ದೇಶ ಏನು, ಅವ್ರು ಯಾಕೆ ಹೋರಾಟ ಮಾಡಿದ್ರು? ಲಂಬಾಣಿ ಬೋವಿಗಳು ಇರೋ ಮೀಸಲಾತಿಯಲ್ಲಿ ಹೆಚ್ಚಿನ ಪಾಲನ್ನು ಪಡ್ಕೊಂಡಿದ್ದಾರೆ, ನಮ್ಮ ಜನಸಂಖ್ಯೆಗೆ ತಕ್ಕಂತೆ ನಮಗೆ ಯಾವುದೇ ಆದ್ಯತೆ ಸಿಗ್ತಾ ಇಲ್ಲ, ಹಾಗಾಗಿ ಇದು ವರ್ಗೀಕರಣ ಆಗಬೇಕು. ಯಾರು ಹೆಚ್ಚಿಗೆ ಪಡೆದಿದ್ದಾರೋ ಅವ್ರಿಗೊಂದು ಸ್ವಲ್ಪ ಕಡಿಮೆ ಕೊಟ್ಟು, ಯಾರು ಇದುವರೆಗೂ ಪಡೆದಿಲ್ವೋ ಅವ್ರಿಗೆ ಆದ್ಯತೆ ಕೊಡಿ ಅಂತೇಳಿ ಅವ್ರು ನಿರಂತರ ಹೋರಾಟ ಮಾಡಿದ ಫಲವಾಗಿ ಸುಪ್ರೀಂ ಕೋರ್ಟು ನಮ್ಮನ್ನು ಮನ್ನಿಸಿ, ಹೌದು ಇದು ಪರಿಶಿಷ್ಟ ಜಾತಿ ನೂರ ಒಂದು ಜಾತಿಗಳಲ್ಲಿ ತಾರತಮ್ಯ ಆಗಿದೆ, ಈ ಎಲ್ಲರೂ ಬಡವರೇ, ಎಲ್ಲರೂ ಯಾರು ಶ್ರೀಮಂತರು, ಆದರೆ ಒಬ್ರಿಗೊಬ್ರು ತಾಳೆ ಮಾಡಿದಾಗ ಒಬ್ರು ಬಲಿಷ್ಠ ಆಗಿದ್ದಾರೆ ಮೀಸಲಾತಿಯನ್ನು ಬಳಕೆ ಮಾಡ್ಕೊಂಡು, ಇನ್ನೊಬ್ರು ಅತ್ಯಂತ ದುರ್ಬಲದಲ್ಲಿದ್ದಾರೆ, ಒಬ್ಬರು ಮಧ್ಯದಲ್ಲಿದ್ದಾರೆ ಅನ್ನೋದನ್ನು ಪರಿಗಣಿಸಿ ಇದು ಮಾಡಲೇಬೇಕಂತೇಳಿ ಸುಪ್ರೀಂ ಕೋರ್ಟ್ ಆದೇಶ ನೀಡಿದೆ. ಈ ಆದೇಶ ಏನು ನಮ್ಮನ್ನ ಒಂದೇ ವರ್ಗ ಇಟ್ಟಿತ್ತು. ಸುಪ್ರೀಂ ಕೋರ್ಟ್ ಆದೇಶ ನಮ್ಮನ್ನು ಮೇಲಕ್ಕೆ ಸ್ತರದಲ್ಲಿ ಇಟ್ಟಿತ್ತು. ಯಾಕಂದ್ರೆ ಇವರು ಅತ್ಯಂತ ನಿರ್ಲಕ್ಷಿತರಾಗಿದ್ದಾರೆ, ಇದುವರೆಗೆ ಪಡೆದಿಲ್ಲ ಅನ್ನೋ ಉದ್ದೇಶದಿಂದ. ಆದರೆ ನಮ್ಮ ನಾಗಮೋಹನ್ ದಾಸ್ ಅವರು ಸಹ ನಾ ಆಯೋಗದಲ್ಲಿ ನಮ್ಮನ್ನು ಶಿಫಾರಸು ಮಾಡಿದ್ರು. ಅದರಿಂದ ಏನು ನಮ್ಮ ಸದಾಶಿವ ಆಯೋಗ ಆಗಿತ್ತು, ಆ ಆಯೋಗದಲ್ಲೂ ಸಹ ಅಲೆಮಾರಿಗಳನ್ನ ಪ್ರತ್ಯೇಕವಾಗಿ ಒಂದು ಪ ಗುಂಪಲ್ಲಿ ಗುರುತಿಸಿ ಒಂದು ಪರ್ಸೆಂಟ್ ಮೀಸಲಾತಿ ನೀಡಿದ್ರು. ಕೊರಮ, ಕೊರಚ, ಲಂಬಾಣಿ, ಬೋವಿ ಜೊತೆ ನಮ್ಮನ್ನು ಸೇರ್ಪಡೆ ಮಾಡಿರಲಿಲ್ಲ. ತದನಂತರ ಏನು ನಮ್ಮ ಕಾಂತರಾಜ ವರದಿಯಲ್ಲೂ ಸಹ ಅಲೆಮಾರಿಗಳನ್ನ ಪ್ರತ್ಯೇಕವಾಗಿಯೇ ಗುರುತಿಸಿತ್ತು, ನಾಗಮೋಹನ್ ದಾಸ್ ವರದಿಯೂ ಸಹ ಪ್ರತ್ಯೇಕವಾಗಿಯೇ ಗುರುತಿಸಿತ್ತು. ಆದರೆ ಇಲ್ಲಿ ಏನಾಯ್ತಂದ್ರೆ ಮಾದಿಗ ವಲಯ ಸಂಬಂಧಿತ ಜಾತಿಗಳೇ ನಾವು ಲಂಬಾಣಿ ಬೋವಿ ಜೊತೆಗೆ ಸ್ಪರ್ಧೆ ಮಾಡೋಕ್ಕಾಗಲ್ಲ ಅಂತೇಳಿ ಒಳ ಮೀಸಲಾತಿ ಹೋರಾಟ ಮಾಡಿ ಅವರನ್ನು ಅವ್ರ ಪಾಲನ್ನು ಅವ್ರು ಪಡ್ಕೊಂಡ್ರು. ಅಂತಾರೆ ಹೋರಾಟ ಮಾಡಿ ನಾವು ಅವರಿಂದ ಪಾಲ್ ಪಡೆಯೋಕ್ಕಾಗಲ್ಲ ಅಂತ ಹಿಂದೆ ಹೋದರು. ಈ ಅಲೆಮಾರಿಗಳು ಗುಡಿಸಲು ಗುಡಾರದಲ್ಲಿರೋರು, ಶಾಲೆಯ ಮುಖವನ್ನೇ ನೋಡಿದರು, ಧಾರ್ಮಿಕ ಭಿಕ್ಷಾಟನೆ ಮೂಲಕ ಜೀವನ ಮಾಡೋರು, ಅವ್ರ ಜೊತೆಗೆ ಸ್ಪರ್ಧೆ ಮಾಡ್ತಾರಂತೇಳಿ ಯಾವ ಹಂತದಲ್ಲಿ ಮುಖ್ಯಮಂತ್ರಿಯವರ ಯಾರು ಇದನ್ನು ಸಜೆಸ್ಟ್ ಮಾಡಿದ್ರು, ಯಾವ ಅರ್ಥದಲ್ಲಿ ನಮ್ಮನ್ನು ಅವ್ರ ಜೊತೆ ಸೇರಿಸಿದ್ರು?
ನೋಡಿ, ನಾ ನಾಗಮೋಹನ್ ದಾಸ್ ಆಯೋಗದ ರಿಪೋರ್ಟ್ ಏನು ಹೇಳಿದೆ ಅಂದರೆ ಅಲೆಮಾರಿ ಮತ್ತು ಐವತ್ತೊಂಬತ್ತು ಕಮ್ಯುನಿಟಿಗಳು ಅತಿ ಹಿಂದುಳಿದಿರುವಂಥ ಜಾತಿಗಳು ಅಂತ ಹೇಳಿದೆ.
ಹೌದು
ಅದೇ ಕೊರಮ, ಕೊರಚ, ಬೋವಿ, ಲಂಬಾಣಿ ಜಾತಿಗಳು ಕಡಿಮೆ ಹಿಂದುಳಿದಿರುವ ಜಾತಿಗಳು ಅಂತ ಹೇಳಿದೆ.
ಹೌದು ಹೌದು
ಸೊ ಈಗ ಈ ಅತಿ ಹಿಂದುಳಿದಿರುವ ಜಾತಿಗಳು ಮತ್ತು ಅತಿ ಕಡಿಮೆ ಹಿಂದುಳಿದಿರುವ ಜಾತಿಗಳ ಜೊತೆಗೆ ಹೆಂಗ್ ಹೊಂದಾಣಿ ಮಾಡೋಕ್ಕೆ ಸಾಧ್ಯ? ಯಾವ ಸರ್ಕಾರ ಯಾಕೆ ಹಿಂಗ್ ಮಾಡ್ತು?
ನಮಗಿದೆ ನಮಗೆ ಇದೇ ಅತ್ಯಂತ ದಿಗ್ಭ್ರಮೆಯ ವಿಚಾರ. ನಾವು ಇದನ್ನು ಸರ್ಕಾರದಿಂದ ನಿರೀಕ್ಷೆ ಮಾಡಿರಲಿಲ್ಲ. ಈ ಸರ್ಕಾರನೂ ಸಹ ಮತ ಬ್ಯಾಂಕಿಗೋಸ್ಕರ, ಅಧಿಕಾರಕ್ಕೋಸ್ಕರ ಅಲೆಮಾರಿಗಳು ಕತ್ಕೊಯ್ತಾರಂತೇಳಿ, ಧ್ವನಿ ಇಲ್ದಾರ ಕತ್ಕೊಯ್ತಾರಂತೇಳಿ ನಾವು ಖಂಡಿತ ನಂಬಿರಲಿಲ್ಲ. ಇದು ಎಲ್ಲ ಇಡೀ ನಾಡಿನ ಎಲ್ಲ ಸಾಹಿತಿಗಳು, ಬರಹಗಾರರು, ಹೋರಾಟಗಾರರು, ದಲಿತ ಪರರಿಗೆ ಅತ್ಯಂತ ಇದು ದಿಗ್ಭ್ರಮೆಯಾಗಿದೆ. ಸಿದ್ದರಾಮಯ್ಯರು ಇಂಥ ಕೈ ಈ ಮಣ್ಣಿನ ತಟ್ಟೆಯಲ್ಲಿ ಬಿದ್ದರೆ ಅನ್ನ ತಿನ್ನೋದ್ರ ಅಲೆಮಾರಿಗಳ ಅನ್ನವನ್ನು ಕತ್ತು ಇನ್ನೊಬ್ರಿಗೆ ಕೊಡ್ತಾರಂತೇಳಿ ಯಾರು ಎಕ್ಸ್ಪೆಕ್ಟ್ ಮಾಡಿರಲಿಲ್ಲ. ನಿಜವಾಗಿ ಇದು ಅತ್ಯಂತ ಅಮಾನವೀಯ. ಇದು ಯಾಕೆ ಮಾಡಿದ್ರೆ ಅಂದ್ರೆ ಮತ ಬ್ಯಾಂಕಿಂಗ್ ಮಾಡಿರ್ಬೋದಂತ ನಮ್ಮ ಅನಿಸಿಕೆ, ಅಧಿಕಾರದ ದಾಹಕ್ಕೋಸ್ಕರ ಮಾಡಿರ್ಬೋದು ಅಂತೇಳಿ ನಮ್ಮ ಅನಿಸಿಕೆ. ಸಂವಿಧಾನದ ಆಶಯ ಆರ್ಟಿಕಲ್ ಹದಿನಾಲ್ಕು, ಹದಿನೈದು, ಹದಿನಾರನ್ನ ಸಂವಿಧಾನಕ್ಕೆ ಮಾತ್ರ, ಪುಸ್ತಕದ ಹಾಳೆಗೆ ಮಾತ್ರ ಇಡಿಸಿ ಅದನ್ನು ಸಾಮಾಜಿಕ ಸ್ತರದಲ್ಲಿ ಅವರು ವಿಸ್ತರಣೆ ಮಾಡಲಿಲ್ಲ ಅಂತೇಳಿ ನಮಗೆ ದುಃಖ ಆಗ್ತಿದೆ, ಖೇದ ಆಗ್ತಿದೆ.
ಈಗ ನೀವು ಮುಖ್ಯಮಂತ್ರಿಗಳನ್ನ ಭೇಟಿ ಮಾಡುವಂಥ ಪ್ರಯತ್ನ ಅಥವಾ ಸಮಾಜ ಕಲ್ಯಾಣ ಇಲಾಖೆ ಸಚಿವರನ್ನ ಭೇಟಿ ಮಾಡುವಂಥ ಪ್ರಯತ್ನ ಇದನ್ನೇನಾದ್ರು ಮಾಡ್ತಿದ್ದೀರಾ? ಏನಾಗ್ತಿದೆ?
ನಮ್ಮಲ್ಲಿ ಏನಾಗಿದೆ ಅಂದರೆ ತಾವು ನೋಡಿರ್ಬೋದು, ನಮ್ಮ ಸಮುದಾಯಗಳು ಈ ಥರ ಈಗಲೂ ಸಹ ತಾಡ್ಪತ್ರೆಗಳನ್ನ ಹಾಕೊಂಡು ಗುಡಿಸಲು ಗುಡಾರಗಳಲ್ಲಿ ಬದುಕ್ತಿದ್ದಾರೆ. ಈ ನಮ್ಮ ಪರಿಸ್ಥಿತಿ, ಸಾಮಾಜಿಕ ಸ್ಥಿತಿಗತಿಗಳನ್ನು ಎಲ್ಲರೂ ಮಾನವೀಯ ದೃಷ್ಟಿಯಲ್ಲಿ ನೋಡಬೇಕು. ನಮ್ಮ ಎಡಗೈ ಸಂಬಂಧಿತ, ಬಲಗೈ ಸಂಬಂಧಿತ, ಸ್ಪೃಶ್ಯ ಅಲೆಮ ಏನಿದ್ದಾರೆ ನಮ್ಮ ಲಂಬಾಣಿ, ಬೋವಿ, ಕೊರಚ, ಕುರುಬರು ಸಹ ನಮ್ಮ ಮಾನವೀಯ ಮೌಲ್ಯಗಳನ್ನ ನೋಡಬೇಕು. ತುತ್ತು ಅನ್ನ ಇಲ್ಲದಂಥ ಸಮುದಾಯಗಳು ಪ್ಲಾಸ್ಟಿಕ್ ಮಾಡ್ಕೊಂಡು, ಸೂ ಸೂಜಿ ದಾರ ಮಾಡ್ಕೊಂಡು, ಏರ್ಪಿನ್ನ ಮಾರ್ಕೊಂಡು, ಏನೋ ಒಂದು ಅಚ್ಚ ಹಾಕೊಂಡು, ಕೈ ಮೇಲೆ ಅಚ್ಚ ಹಾಕೊಂಡು, ಭಿಕ್ಷಾಟನೆ ಮಾಡ್ಕೊಂಡು ಏನೋ ಒಂದು ಜೀವನ ಮಾಡ್ತಿದ್ದಾರೆ. ಇಂಥವ್ರಿಗೆ ಒಬ್ಬ ಒಬ್ಬ I A S officer ಇಲ್ಲ, ಒಬ್ಬ ಕೆ ಎಸ್ ಆಫೀಸರ್ ಇಲ್ಲ, ಒಬ್ಬ ಎಮ್ ಎಲ್ ಎ ಇಲ್ಲ, ಒಬ್ಬ ಎಂ ಪಿ ಇಲ್ಲ, ಒಬ್ಬ ಜಿಲ್ಲಾ ಪಂಚಾಯತ್ ಮೆಂಬರ್ ಇಲ್ಲ. ಮಿನಿಮಮ್ ಹಲವಾರು ಐವತ್ತೊಂಬತ್ತರಲ್ಲಿ ಸುಮಾರು ಮೂವತ್ನಾಲ್ಕು ಜಾತಿಲಿ ಒಬ್ಬ ಡಿಗ್ರಿ ಓದಿಲ್ಲ, ಒಬ್ಬನೇ ಒಬ್ಬ ಡಿಗ್ರಿ ಓದಿಲ್ಲ. ಇಂಥ ಸಮುದಾಯಗಳನ್ನ ಮುಖ್ಯಮಂತ್ರಿ ಭೇಟಿ ಮಾಡೋದಂದ್ರೆ ಆ ಶಿವನ್ನೇ ಭೇಟಿ ಮಾಡ್ದಂಗೆ. ಕಣ್ಣಿಕಾಳದ ಏನು ದೇವ್ರು ಅಂತ ಹೇಳ್ತಾರಲ್ಲ, ಕಣ್ಣಿಕಾಳದ ದೇವರು ಅವ್ರು ಇದ್ರೆ ಆ ಶಿವನ್ನೇ ಭೇಟಿ ಮಾಡ್ದಂಗೆ ಅಂತ ನಮ್ಮ ಅನಿಸಿಕೆ. ಆದರೂ ಸಹ ನಮ್ಮ ದಲಿತ ಪರರ ಸಹಕಾರದಿಂದ ನಾವು ನಿನ್ನೆ ಮುಖ್ಯಮಂತ್ರಿ ಅವ್ರನ್ನ ಭೇಟಿ ಮಾಡಿದ್ವಿ.
ಏನಂತಾರೆ?
ಮುಖ್ಯಮಂತ್ರಿಯವರು, ನೋಡಪ್ಪ ನಿಮಗೆ ನ್ಯಾಯ ಕೊಟ್ಟಿದ್ದೀನಿ, ಐದು ಪರ್ಸೆಂಟ್ ಕೊಟ್ಟಿದ್ದೀವಿ, ಒಂದು ಪರ್ಸೆಂಟ್ ಕೇಳಿದ್ವಿ, ಐದು ಪರ್ಸೆಂಟ್ ಕೊಟ್ಟಿದ್ದೀವಿ, ಹೋಗಿ ಅಲ್ಲೇ ತಗೊಳ್ಳಿ. ಅಲ್ಲ ಸ್ವಾಮಿ ಅಂತ ನಮ್ಮ ಎಡಗೈ ಬಲಗೈ ಸಂಬಂಧಿತ ಪ್ರಜ್ಞಾವಂತರೇ ಅವರಿಂದ ನಮ್ಮ ಕೈಲಿ ನ್ಯಾಯ ಪಡ್ಕೊಳ್ಳೋಕ್ಕಾಗಿಲ್ಲ ಅಂತೇಳಿ ಅವರೇ ಮೂವತ್ತೈದು ವರ್ಷ ಸುದೀರ್ಘ ಹೋರಾಟ ಮಾಡಿ ಅವ್ರು ಬಿಡುಗಡೆ ಆಗಿದ್ದಾರೆ. ಅಂತ ಬಲಾಶ ಬಲಾಢ್ಯಗಳ ಜೊತೆ ಈ I C U ಅಲ್ಲಿ ನಾವು ಜೀವ ಕುತು ಕುತು ಅಂತಿದೆ. ಈಗ ಆಗ ಹೋಗಂಥ ಸಮುದಾಯಗಳಿಗೆ ನೀವು ಮೇಲೆತ್ಬೇಕು ಅಥವಾ ಕುಸ್ತಿ ಆಡೋ ಪೈಲ್ವಾನ್ ಜೊತೆಗೆ ನಾವು I C U ಇರೋ ತಗೊಂಡು ಕುಸ್ತಿ ಆಡ ಅಂತ ಹೇಳ್ಬಿಟ್ರೆ ಇದು ಸಾಮಾಜಿಕ ನ್ಯಾಯನ ಅಥವಾ ಸಾಮಾಜಿಕ ಕ್ರೌರ್ಯ ಸರ್ ಅಂತ ಕೇಳಿದ್ರೆ, ಆಯ್ತಪ್ಪ ಹೋಗಿ ನಿಮ್ದೇನೈತು ಹೋರಾಟ ಮಾಡ್ಕೊ ಹೋಗಿ. ನಮಗೆ ಯಾವುದೇ ರೀತಿಯ ಸ್ಪಂದನೆ ಕೊಡಲಿಲ್ಲ, ಆಶಾಭಾವನೆಯೂ ವ್ಯಕ್ತಪಡಿಸಲಿಲ್ಲ, ದುಃಖನೂ ವ್ಯಕ್ತಪಡಿಸಲಿಲ್ಲ. ನಾವು ಇದನ್ನು ಅವರಿಂದ ನಿರೀಕ್ಷೆ ಮಾಡಿರಲಿಲ್ಲ. ಆದರೆ ಯಾಕೆ ಅವ್ರು ಯಾರು ಅಧಿಕಾರಿಗಳು ಕೈ ಕಟ್ಟಾಕಿದ್ರು ಅಥವಾ ಯಾವುದೋ ರಾಜಕಾರಣಿಗಳು ಕೈ ಕಟ್ಟಾಕಿದ್ರು, ಒತ್ತಡಕ್ಕೆ ಕೈ ಕಟ್ಟಾಕಿದ್ರು, ಬಲಾಢ್ಯ ಸಮುದಾಯಗಳಿಗೆ ಸಿ ಎಂ ಮಣಿದ್ರ ಅನ್ನೋ ಪ್ರಶ್ನೆ ನಮಗೆ ಕಾಡ್ತಿದೆ. ಸಿದ್ದರಾಮಯ್ಯ ಅವರು ಅವರು ಮಣಿತದಾರ, ಅವ್ರು ಮಣಿಯಲ್ಲ ಅಂತ ಅಂದ್ಕೊಂಡಿದ್ವಿ. ಸಾಮಾಜಿಕ ಅಧಿಕಾರರು ನ್ಯಾಯ ಕೊಡ್ತಾರೆ, ಧ್ವನಿ ಇಲ್ದರೆ ಧ್ವನಿ ಆಗ್ತಾರೆ ಅಂತ ಅಂದ್ಕೊಂಡಿದ್ವಿ. ಆದರೆ ಅವರು ಈ ರೀತಿ ಹತಾಶ ಭಾವನೆ ವ್ಯಕ್ತಪಡಿಸಿದ್ದು, ನಮ್ಮನ್ನು ಕೈ ಚೆಲ್ಲಿದ್ದು ಅತ್ಯಂತ ನಮಗೆ ದುಃಖ ತರ್ತಾ ಇದೆ. ಆದರೆ ಇದೇ ಸಿದ್ದರಾಮಯ್ಯ ಎರಡ್ ಸಾವಿರದ ಹದಿಮೂರರಿಂದ ಹದಿನೆಂಟರಲ್ಲಿ ಏನು ಸರ್ಕಾರ ಇತ್ತಲ್ಲ, ಆ ಸಮಯದಲ್ಲಿ ಈ ಅಲೆಮಾರಿಗಳು ಅತ್ಯಂತ ನಿಕೃಷ್ಟಿದ್ದಾರೆ, ಇವ್ರು ಯಾವುದೇ ರೀತಿಯ ಸವಲತ್ತು ಸಿಕ್ಕಿಲ್ಲ, ಇವರು ಅಸಂಘಟಿತರಿದ್ದಾರೆ, ಇವ್ರ ಪರವಾಗಿ ಒಬ್ಬ ಒಬ್ಬ ಅಧಿಕಾರಿ ಇಲ್ಲ, ಒಬ್ಬ ಎಮ್ ಎಲ್ ಎ ಇಲ್ಲ ಅಂತೇಳಿ ನಮ್ಮ ತಾಯ್ತನದಿಂದ ನಮ್ಮನ್ನು ನೋಡಿದ್ರು. ಆ ಸಮಯದಲ್ಲಿ ನೋಡ್ಬಿಟ್ಟು ನಮಗೆ ಒಂದು ಅಲೆಮಾರಿ ಕೋಶ ಅಂತೇಳಿ ಸ್ಥಾಪನೆ ಮಾಡಿಕೊಟ್ರು. ಮಾಜಿ ನಮ್ಮ ಸಮಾಜ ಕಲ್ಯಾಣ ಇಲಾಖೆಯ ಸಚಿವರಾದಂಥ ಎಚ್ ಆಂಜನೇಯ ಅವರು ತಾಯಿತನದಲ್ಲಿ ನಮ್ಮ ಅಲೆಮಾರಿಗಳಿಗೆ ಯಾರೂ ಗುರುತಿರಲಿಲ್ಲ. ಇದೇ ಸಿದ್ದರಾಮಯ್ಯ ಅವರು ಗುರುತಿಸಿ, ಆಂಜನೇಯ ಸಾಹೇಬರು ಗುರುತಿಸಿ ನಮಗೊಂದು ಕೋಶ ಮಾಡಿಕೊಟ್ಟು ನೂರು ಕೋಟಿ ರೂಪಾಯಿ ಅನುದಾನನೂ ಕೊಟ್ಟಿದ್ರು. ತದನಂತರದ ರಾಜಕೀಯ ಬೆಳವಣಿಗೆಗಳಲ್ಲಿ ನಮ್ಮ ಪ ಪರವಾಗಿ ಯಾರು ಧ್ವನಿ ಎತ್ತ ಇರೋದ್ರಿಂದ ಬಲಾಢ್ಯ ಎರಡು ಸಮುದಾಯಗಳು ತಂದು ನಮ್ಮ ಜೊತೆಗೆ ಮತ್ತೆ ಆ ಕೋಶದಲ್ಲೂ ಸೇರಿಸಿದ್ರು.
ಈಗೇನು ಮುಂದೆ ಏನು ಸರ್ ಈಗ
ಮುಂದೆ ನಮ್ಮ ಏನು ನಮಗೆ ಧ್ವನಿ ಇಲ್ದಂಥರು ರಾಜಕೀಯ ವ್ಯಕ್ತಿಗಳು ನಮ್ಮ ಪರವಾಗಿ ಯಾರೂ ಒಬ್ಬರು ಮಾತಾಡಲಿಲ್ಲ. ಅಟ್ಲೀಸ್ಟು ನಮ್ಮ ಪ್ರತಿನಿಧಿ ಅಂತೂ ನಮ್ಮ ಜಾತಿಯ ಪ್ರತಿನಿಧಿ ಯಾರೂ ಇಲ್ಲ, ಒಬ್ಬ ಎಮ್ ಎಲ್ ಎ ಇಲ್ಲ, ಒಬ್ಬ ಮಿನಿಸ್ಟರ್ ಇಲ್ಲ, ಒಬ್ಬ ಎಮ್ ಎಲ್ ಸಿ ಇಲ್ಲ. ಆದರೂ ಈ ಕರ್ನಾಟಕ ಸರ್ಕಾರ, ಕಾಂಗ್ರೆಸ್ ಸರ್ಕಾರಕ್ಕೆ ನಾವು ಅಲೆಮಾರಿಗಳು ನಮ್ಮ ಎಷ್ಟು ಓಟ್ ಇದಾವೋ ಅಷ್ಟು ಓಟಲ್ಲಿ ಶೇಕಡವಾರು ಹೆಚ್ಚಿನ ಭಾಗ ಕಾಂಗ್ರೆಸ್ ಪಕ್ಷಕ್ಕೆ ನಾವು ಓಟ್ ಹಾಕಿದ್ವಿ. ಅವರೆಲ್ಲ ನೂರ ಮೂವತ್ನಾಲ್ಕು ಜನ ಜ ಎಮ್ ಎಲ್ ಎಗಳು ನಮ್ಮ ಎಮ್ ಎಲ್ ಎಗಳೇ, ಯಾಕಂದ್ರೆ ನಾವು ಓಟ್ ಹಾಕಿದ್ವಿ ಎಲ್ಲ ಕ್ಷೇತ್ರಗಳಲ್ಲಿ ನಮ್ಮ ಕೈಲಾದಷ್ಟು ಓಟ್ ಹಾಕಿ ನಮ್ಮ ಇದ್ದಷ್ಟು ಓಟ್ ಹಾಕಿದ್ವಿ. ಅವರೆಲ್ಲರೂ ಧ್ವನಿ ಎತ್ತಾರಂತ ಅಂದ್ಕೊಂಡಿದ್ವಿ ನಮ್ಮ ಪರವಾಗಿ. ನಮ್ಮ ದಲಿತ ಪರ ಎಮ್ ಎಲ್ ಎಗಳು ಅವರು ಧ್ವನಿ ಎತ್ತಾರಂತ ಅಂದ್ಕೊಂಡಿದ್ವಿ. ಆದ್ರೆ ಅವರು ಸ್ವಾರ್ಥಿಗಳಾಗ್ಬಿಟ್ರಾ? ಅವರು ಜಾತಿಗೆ ಅಷ್ಟೇ ಸೀಮಿತ ಆಗ್ಬಿಟ್ರಾ? ಈ ನಮ್ಮ ಸಾಮಾಜಿಕ ಬದ್ಧತೆ ಇವ್ರಿಗಿಲ್ವಾ? ಸಂವಿಧಾನದ ಮೇಲೆ ಪ್ರಮಾಣ ಮಾಡಿ ಧ್ವನಿ ಇಲ್ಲದವರಿಗೆ, ಅಬಲೆಯರಿಗೆ, ಅಸ್ಪೃಶ್ಯರಿಗೆ, ಯಾರು ದಿಕ್ಕಿಲ್ದವರಿಗೆ ನಾವು ದಿಕ್ಕಾಗ್ತೀವಿ, ಅವ್ರಿಗೆ ನ್ಯಾಯ ಕೊಡ್ತೀವಿ ಅಂತೇಳಿ ಸಂವಿಧಾನದ ಮೇಲೆ ಪ್ರಮಾಣ ಮಾಡಿ ಏನು ಪ್ರಮಾಣ ವಚನ ಸ್ವೀಕಾರ ಮಾಡಿದ್ರು ಮುಖ್ಯಮಂತ್ರಿ ಯಾದಿಯಾಗಿ, ಉಪಮುಖ್ಯಮಂತ್ರಿ ಯಾದಿಯಾಗಿ, ಶಾಸಕರಾಗಿ ಎಲ್ಲರೂ. ಆದ್ರೆ ಅವ್ರೆಲ್ಲರಿಗೂ ಮರ್ತೋಗ್ಬಿಡ್ತದು ಪ್ರಮಾಣ ಪ್ರಮಾಣಕ್ಕಷ್ಟೇ ಸೀಮಿತ ಆಯ್ತಾ? ಅದು ಅದು ಧ್ವನಿಯಲ್ಲಿ ಬರೀ ಕುತ್ತಿಗೆಯಿಂದ ಕೆಳಗಾಯ್ತಾ, ಮೇಲ್ ಬರ್ಲಿಲ್ವಾ?
ಅಲ್ಲ ಸರ್, ಈಗ ನಿಜ ಧ್ವನಿ ಇಲ್ಲ, ಓದಿಲ್ಲ ಸಮುದಾಯ, ಜೊತೆಗೆ ಫೈನಾನ್ಷಿಯಲ್ ಬ್ಯಾಕ್ಗ್ರೌಂಡ್ ಇಲ್ಲ, ಇದೆಲ್ಲ ಸರಿ. ಅಟ್ the same time ನೀವು ವಕೀಲರು ಇದ್ದೀರಿ. ಒಂದೇನಪ್ಪ ಅಂದರೆ ಇಂಥ ಟೈಮಲ್ಲಿ ನಾವು ಬೇರೆ ದಾರಿ ಇರಲ್ಲ, ನ್ಯಾಯಾಲಯಕ್ಕೆ ಹೋಗ್ಬೇಕಾಗತ್ತೆ. ಸೊ ಆ ಥರದ ಕಾನೂನು ಹೋರಾಟದ ಚರ್ಚೆಗಳು, ಸಮಾಲೋಚನೆಗಳು, ತಯಾರಿಗಳು ನಡೀತಿದವ?
ನಾವು ನಿನ್ನೆಯಿಂದ ಬೆಂಗಳೂರಿನ ಫ್ರೀಡಂ ಪಾರ್ಕಲ್ಲಿ ನಮ್ಮ ಸಮುದಾಯಗಳಿಗೆ
ಅಲ್ಲ, ಅದು ಒಂದು ಬೀದಿ ಹೋರಾಟ ಒಂದು, ಅದನ್ನೂ ಮಾಡಲೇಬೇಕು.
ಖಂಡಿತ
ಇನ್ನೊಂದು ಕಾನೂನು ಹೋರಾಟವನ್ನು ನಡೆಸ್ಬೇಕಲ್ಲ.
ನಮಗೆ ಆರ್ಥಿಕವಾಗಿ ಅತ್ಯಂತ ದುರ್ಬಲರು ನಾವು, ಒಂದೊತ್ತಿನ ಊಟಕ್ಕೂ ಪರದಾಡಂಥ ಸಮುದಾಯಗಳು ನಾವು. ಇವತ್ತೇನಾದರೂ ಅವರು ಭಿಕ್ಷಾಟನೆ ಮಾಡ್ಕೊಂಬಂದ್ರೆ ಮನೇಲಿ ಅನ್ನ ಬೇಯುತ್ತೆ, ಇಲ್ಲಾಂದ್ರೆ ತಂಗ್ಳು ಬಟ್ಟೆ ಬೇಯುತ್ತೆ. ಈಗಲೂ ಸಹ ನಾವು ತಾಡ್ಪಾಲಿಗೋಸ್ಕರ ಅವ್ರು ಇವ್ರ ಕೈ ಸಾಚ್ತಿದೀವಿ. ಮಳೆಗಾಲದಲ್ಲಿ ಎಲ್ಲ ನೆಂದು ತಪ್ಪೆ ಆಗ್ತಿದ್ದೇವೆ, ರಾತ್ರಿ ಹೊತ್ತು ಮಲಗಕ್ಕಾಗ್ತಿಲ್ಲ. ವೃದ್ಧರು, ಬಾಣತಿಯರು ಪರದಾಡ್ತಿದ್ದಾರೆ. ಇಂಥರು ನಾವು ಲಕ್ಷಾಂತರ ರೂಪಾಯಿ ದುಡ್ಡನ್ನು ಜೋಡಿಸ್ಕೊಂಡು ನ್ಯಾಯಾಲಯಕ್ಕೆ ಹೋಗೋ ಪರಿಸ್ಥಿತಿ ಇವ್ರು ತರಬಾರ್ದಾಗಿತ್ತು. ಇದು ಅತ್ಯಂತ ಅಕ್ಷಮ್ಯ. ಆದರೂ ಸಹ ನಾವು ಮುಖ್ಯಮಂತ್ರಿ ಆದಿಯಾಗಿ ಎಲ್ಲರ ಮನೆಗೆ ಹೋಗಿ ಭಿಕ್ಷೆ ಬೇಡಿ ಆ ಎಷ್ಟು ಅನುದಾನ ಕಲೆಕ್ಟ್ ಆಗುತ್ತೋ ಬೀದಿ ಬೀದಿಲಿ ನಾವು ಯಾ ನಾಳೆಯಿಂದ ಭಿಕ್ಷಾಟನೆ ಸ್ಟಾರ್ಟ್ ಮಾಡ್ತೀವಿ. ನಮ್ಮನ್ನ ಹಿಡಿದು ಜೈಲಿಗೆ ಭಿಕ್ಷಾಟನೆ ಬ್ಯಾನ್ ಆಗಿದೆ, ನಮಗೆ ಅನಿವಾರ್ಯ, ನಮ್ಮ ಹತ್ರ ದುಡ್ಡಿಲ್ಲ. ಭಿಕ್ಷಾಟನೆ ಮೂಲಕ ಹಣ ಕಲೆಕ್ಟ್ ಮಾಡ್ಕೊಂಡು ನಾವು ಕೋರ್ಟ್ ನ್ಯಾಯಾಲಯಕ್ಕೆ ನಾವು ಓದೇ ಹೋಗ್ತೀವಿ, ಖಂಡಿತ ನಾವು ಹೋಗ್ತೀವಿ. ನಮಗೆ ಸಾಕಷ್ಟು ಜನ ಸಹಾಯ ಮಾಡ್ತೀವಿ ಅಂತಲೂ ಹೇಳಿದ್ದಾರೆ. ನಿಮಗಾಗಿರೋ ಅನ್ಯಾಯನ ನಾವು ಕಣ್ಣೆ ಮಾಡ್ತೀವಿ, ನಿಮಗೆ ಇತ್ತ ಕಡೆ ಭೂಮಿನೂ ಇಲ್ಲ ಬದುಕೋದಕ್ಕೆ, ಅತ್ತ ಕಡೆ ಉದ್ಯೋಗನೂ ಇಲ್ಲ, ಸೂರಿಲ್ಲ, ನೀವು ಮತ್ತೆ ಮೀಸಲಾತಿನೂ ಇಲ್ಲ ಅಂದಮೇಲೆ ಯಾವ್ದಕ್ಕೆ ಏನಕ್ಕೆ ಬದುಕ್ತೀರಾ ಅಂತ ಪಾಪ ಬುದ್ಧಿಜೀವಿಗಳು ಪ್ರಶ್ನೆ ಮಾಡ್ತಿದ್ದಾರೆ.
ಸೂರಿಲ್ಲ,
ಇಂಥರಿಗೆ ನೀವು ಅನ್ನ ಕಸ್ಕೊಂಡಿಸ್ತೀರಿ ಅಂತ. ಹಾಗಾಗಿ ನಾವು ಖಂಡಿತ ಕೂಲಿ ನಾಲೆ ಮಾಡಿ ಆದ್ರೂ ಭಿಕ್ಷೆ ಬೇಡ ಆದ್ರೂ ನಾವು ಕೋರ್ಟ್ಗೆ ಹೋಗ್ತೀವಿ.
ಈಗ ನೋಡಿ, ಬ ಒಳ ಮೀಸಲಾತಿಗೆ ದೊಡ್ಡ ಮಟ್ಟದಲ್ಲಿ ವಿರೋಧ ಇದ್ದದ್ದು ಈ ಕೊಲಂಬೋ ಜಾತಿಗಳು, ಕೊರಮ, ಕೊರಚ, ಲಂಬಾಣಿ, ಬೋವಿ. ಅದು ಬಿಟ್ಟರೆ ರೈಟ್ನ ಜಾತಿಗಳು. ಈಗ ಆ ಎರಡೂ ಜಾತಿಗಳು ಸಮ ಅವ್ರಿಗೆ ಒಂದು ಸಮಾಧಾನವಾಗಿದ್ದಾರೆ. ನಿಮ್ಮ ಜೊತೆ ಅಟ್ಲೀಸ್ಟ್ ಈಗ ನೀವು ಹೇಳಿದ್ರಲ್ಲ, ಈ ಭಿಕ್ಷೆ ಬೇ ಭಿಕ್ಷಾಟನೆ ಮಾಡಿಕೊಂಡು ನಾವು ಹೋರಾಟ ಮಾಡ್ತೀವಿ ಅಂತ ಹೇಳಿದಿರಲ್ಲ, ಇದಕ್ಕೆ ಎಡಗೈ ಸಮುದಾಯ ಅಥವಾ ಬೇರೆ ಬೇರೆ ಯಾವುದೇ ಸಮುದಾಯ, ಯಾಕಂದರೆ ಎಲ್ಲ ಸಮುದಾಯದಲ್ಲೂ ಇಡೀ ಸಮುದಾಯ ಕೆಟ್ಟದಾಗಿರಲ್ಲ, ಎಲ್ಲದರಲ್ಲೂ ಅನ್ನ ಉಣ್ಣೋರು ಮತ್ತು ಏನು ಮನುಷ್ಯತ್ವ ಇರೋರು ಇದ್ದೇ ಇರ್ತಾರೆ.
ಹೌದು ಹೌದು ಹೌದು.
ಸೊ ಹಂಗಾಗಿ ನಿಮ್ಗೆ ಈ ಥರ ಅಂದರೆ ಈ ಪರ್ಟಿಕ್ಯುಲರ್ಲಿ ಎಡಗೈ ಕಮ್ಯುನಿಟಿಯಿಂದ ಯಾವ ಥರದ ಬೆಂಬಲ ವ್ಯಕ್ತ ಆಗ್ತಾ ಇದೆ ಮತ್ತು ಬೇರೆ ದಲಿತ ಸಮುದಾಯಗಳಿಂದ?
ನಮಗೇನು ಈ ಇಪ್ಪತ್ತನೇ ತಾರೀಕು ಒಳ ಮೀಸಲಾತಿ ಘೋಷಣೆ ಆದ ದಿನದಿಂದ ನಮ್ಮ ಹೋರಾಟ ಆ ದಿನದಿಂದಲೇ ಸ್ಟಾರ್ಟ್ ಮಾಡ್ಬೇಕಂತ ನಾವು ಚರ್ಚೆ ಮಾಡಿ ಅಲ್ಪ ಸ್ವಲ್ಪ ಜನದ ಚರ್ಚೆ ಮಾಡಿದ ನಂತರ ನಮ್ಮ ದಲಿತ ಮುಖಂಡರು ಅವರೇ ವಾಲಂಟಿಯರ್ಸ್ ಆಗಿ ನಮಗೆ ಆರ್ ಆರು ಪರ್ಸೆಂಟ್ ಕೊಟ್ಟಿದ್ರೂ ಸಹ ನಾವು ಸಂಭ್ರಮಾಚರಣೆ ಮಾಡ್ತಿಲ್ಲ, ನಿಮ್ಮ ಕತ್ತು ಇಸ್ಕಿರೋದು ನಾವು ಸಹಿಸೋಕ್ಕಾಗಲ್ಲ, ಹೆಚ್ಚು ಕಡಿಮೆ ನಮ್ದ್ರಲ್ಲಿ ಅರ್ಧ ಅರ್ಧ ಪರ್ಸೆಂಟ್ ಕಿತ್ಕೊಟ್ಟಿದ್ರೆ ನಾವು ಪ್ರಶ್ನೆ ಮಾಡ್ತಿರ್ಲಿಲ್ಲ, ನೀವು ದಯವಿಟ್ಟು ಹೋರಾಟ ಮಾಡಿ, ನಿಮ್ಮ ಜೊತೆ ನಾವಿರ್ತೀವಿ ಅಂತೇಳಿ ಇವತ್ತು ಬೆಂಗಳೂರು ಫ್ರೀಡಮ್ ಪಾರ್ಕಲ್ಲಿ ನಮಗೆ ವೇದಿಕೆ ಸೃಷ್ಟಿ ಮಾಡಿ, ಊಟದ ವ್ಯವಸ್ಥೆ ಮಾಡಿ, ನಮ್ಮನ್ನ ಜೊತೆಗೆ ಅವರೂ ಕೂತು ನಾವು ಊರಿಗೆ ಹೋಗಲ್ಲ, ನಿಮಗೆ ನಮಗೆ ನ್ಯಾಯ ಸಿಕ್ಕಿರ್ಬೋದು, ಆದ್ರೆ ಅದು ನ್ಯಾಯ ಅಲ್ಲ, ನಿಮಗೆ ನ್ಯಾಯ ಸಿಕ್ಕರೆ ಮಾತ್ರ ನಮಗೆ ನ್ಯಾಯ ಸಿಕ್ಕಂಗಾಗುತ್ತೆ, ನಾವು ನಿರಂತರವಾಗಿ ನಿಮ್ಮ ಜೊತೆಗೆ ಇರ್ತೀವಿ ಅಂತೇಳಿ ನಮ್ಮ ಎಡಗೈ ಸಮುದಾಯ ಮತ್ತು ಕೆಲವು ಬಲಗೈ ಸಮುದಾಯ ನಮಗೆ ಸಂಪೂರ್ಣ ಸಹಕಾರ ಕೊಟ್ಟಿದ್ದಾರೆ. ನಾವಂತೂ ಇದನ್ನ ನಮ್ ನಮಗೆ ಇದು ತೃಪ್ತಿನೇ ಇಲ್ಲ. ಒಂದು ನಮ್ಮನೆ ಒಂದೇ ಮನೇಲಿ ನಾವು ಇದೀವಿ,
ಅಲ್ಲ ಈ ದೊಡ್ಡತನ ಅಲ್ಲ ಈ ದೊಡ್ಡತನ ಎಲ್ಲ ಪರಿಶಿಷ್ಟ ಜಾತಿಯ ನೂರೊಂದು ಒಂದು ಜಾತಿಗಳಿಗೂ ಬರಬೇಕಿತ್ತಲ್ವಾ?
ಬರಬೇಕಾಗಿತ್ತು ಬರಬೇಕಾಗಿತ್ತು ಸತ್ಯ.
ಅಲ್ವಾ? ಅಂಬೇಡ್ಕರ್ ಹೇಳಿದ ಅದನ್ನೇ ತಾನೆ, ಸಂವಿಧಾನದ ಆಶಯ ಅದೇ ತಾನೆ, ಇನ್ಫ್ಯಾಕ್ಟ್ ಸುಪ್ರೀಂ ಕೋರ್ಟ್ ಹೇಳಿದ ಅದೇ ತಾನೆ.
ಹೌದು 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 ಸತ್ಯ,
ಹಾಂ, ಅದು ಬರ್ಬೇಕಿತ್ತಲ್ವಾ? ಏನು ಅನಿಸುತ್ತೆ ನಿಮ್ಗೆ? ಅಂದರೆ ಯಾರು ಓಕೆ ನಿಮ್ಮದು ಸ್ವಲ್ಪ ಇದ್ದಿದ್ರು ಬೇರೆ, ತುಂಬ ಖಾಲಿ ತಟ್ಟಲ್ಲಿ ಇದ್ದವ್ರು ಕೈ ಹಾಕ್ತಾರೆ ಅಂತಂದಾಗ ಅವ್ರ ಬಗ್ಗೆ ಏನು ಅನಿಸುತ್ತೆ ಈಗ ಅಂತ?
ಖಂಡಿತ. ನಮಗೆ ಈಗ ಹೊಟ್ಟೆ ತುಂಬ ತಿಂದನಿಗೆ ಮತ್ತೆ ಇನ್ನೊಂದು ಸ್ವಲ್ಪ ತಿನ್ನು, ಮೃಷ್ಟಾನ್ನ ಭೋಜನ ಮಾಡಂತೇಳಿ ಸುಪ್ರೀಂ ಕೋರ್ಟ್ ಹೇಳಿಲ್ಲ. ಯಾರು ಹೊಟ್ಟೆ ತುಂಬ ತಿಂದಿದ್ದಾರೋ ತಿಂದಿರೋರಿಗೆ ಅದನ್ನ ಒಂದು ಸ್ವಲ್ಪ ಅವ್ರಿಗೆ ಕಡಿಮೆ ಮಾಡಿಬಿಟ್ಟು ತಿಂದಿರೋರಿಗೆ ಒಂದು ಎರಡು ತುತ್ತು ಕೊಡಪ್ಪ ಅಂತ ಹೇಳಿದ್ರೆ, ಅಲ್ಲೊಂದಗಳು ಇಲ್ಲೊಂದಗಳು ಹದಿನೈದು ಪರ್ಸೆಂಟ್ ಎಲ್ಲೋ ಒಂದು ಕಡೆ ತಿಂತಾ ಇದ್ವಿ. ಮಣ್ಣಿನ ತಟ್ಟೆ ಇತ್ತು ನಮ್ಮದು, ಒಂದು ಕುಡಿಕೆ ಇತ್ತು. ಕೆಲವರು ಬಂಗಾರ ತಟ್ಟೆಲಿ ತಿಂದರೆ, ಒಬ್ರು ಬೆಳ್ಳಿ ತಟ್ಟೆ ತಿಂದರೆ, ಒಬ್ರು ತಾಮ್ರದ ತಟ್ಟೆ ತಿಂದರೆ, ನಮಗೆ ಅಟ್ಲೀಸ್ಟ್ ಒಂದು ತೆಂಗಿನ ಚಿಪ್ಪು ಅಥವಾ ಒಂದು ಮಡಕೆ ಇತ್ತು. ಆ ಮಡಕೆನ ಹೊಡೆದು ಇವತ್ತು ಮಣ್ಣಲ್ಲಿ ಹಾಕಿದ್ರು ನಮಗೆ. ನಾವು ಅದಕ್ಕಿಂತ ಹೆಚ್ಚಿಗೆ ಇನ್ನೇನು ಹೇಳೋಕ್ಕಾಗಲ್ಲ. ಮಡಕೆನೂ ಇಲ್ಲ ನಮ್ದು ಈಗ, ಉಣ್ಣ ತಟ್ಟೆನೇ ಇಲ್ಲ, ಕಸ್ಕೊಂಡ್ರು ತಟ್ಟೆನೂ, ಆ ಮಡಕೆನೂ ಕಸ್ಕೊಂಡ್ಬಿಟ್ರು. ಮಡಕೆ ಯಾಕೆ ನಿಮಗೆ ಅಂತೇಳಿ, ಸಾಯಿರಿ ಉಪವಾಸ ಸಾಯಿರಿ ನೀವು, ಇಷ್ಟು ವರ್ಷ ಸತ್ತಿದ್ರೆ ಇನ್ನೂ ಮುಂದೆ ಸಾಯಿರಿ. ಇದು ಸಾಮಾಜಿಕ ನ್ಯಾಯ, ಇದು ಸಂವಿಧಾನದಡಿಯಲ್ಲಿ ಸರ್ಕಾರಗಳು ನಡೀತಿದ್ದಾವೆ. ಧ್ವನಿ ಇಲ್ದವರಿಗೆ ಧ್ವನಿ ಆಗ್ಬೇಕಾಯ್ತು. ಎಲ್ಲ ಶಾಸಕರು, ಎಲ್ಲ ಸಚಿವರು, ನೂರ ಮೂವತ್ನಾಲ್ಕು ವಿರೋಧ ಪಕ್ಷದಿಂದ ಎಲ್ಲ ಪಕ್ಷದವರು ಅಲೆಮಾರಿಗಳ ಕಷ್ಟ ನೋಡಿದ್ದಾರೆ, ಅವ್ರು ಹೆಂಗ್ ಬದುಕ್ತಿದ್ದಾರೆ ಅಂತ ಗೊತ್ತಿದೆ, ಅರಿವಿದೆ. ಹಾ, ಇವ್ರನ್ನ ಸಂಪೂರ್ಣ ಇವ್ರು ಓಟ್ ಇಲ್ಲ ಅನ್ನೋ ಒಂದೇ ಒಂದು ಕಾರಣಕ್ಕೆ, ಮತ ಬ್ಯಾಂಕ್ ಇಲ್ಲ, ಇವರು ಜನಪ್ರತಿನಿಧಿ ಇಲ್ಲ ಅನ್ನೋ ಕಾರಣಕ್ಕೆ ನಮ್ಮನ್ನು ಇಡೀ ಸರ್ವನಾಶ ಮಾಡಿಬಿಡೋದ ಸರ್ಕಾರ? ಬಲಾಢ್ಯರ ಪರವಾಗಿ ಯಾರು ಸಚಿವರು ಶಾಸಕರು ಇದ್ರೆ, ಏನು ಈ ಅಲೆಮಾರಿ ಏನು ನೂರ ಒಂದು ಜಾತಿಯಲ್ಲಿ ಯಾರೋ ಸಚಿವರು ಶಾಸಕರುಗಳು ಅಂತರ ಮಾತನ್ನ ಕೇಳಿ ಈ ಒಳ ಮೀಸಲಾತಿ ಜಾರಿ ತರೋದಾಗಿದ್ರೆ ಯಾಕೆ ನಾಗಮೋಹನ್ ದಾಸ ಆಯೋಗನ ನೂರ ಐವತ್ತು ಕೋಟಿ ಖರ್ಚು ಮಾಡಿ ಯಾಕೆ ಮಾಡ್ಬೇಕು? ನೇರವಾಗಿ ಸುಪ್ರೀಂ ಕೋರ್ಟ್ ಆದೇಶನೂ ಬೇಡ, ಏನು ಕೇಳಿಸ್ಕೊಂಡಿದ್ರೆ ಅದ್ರ ಮೇಲೆ ಜಾತಿ ಈ ಜ ಈ ಜನಸಂಖ್ಯೆ ಇಷ್ಟಿದೆ, ಈ ಜನಸಂಖ್ಯೆ ಇದೆ ಕೊಟ್ಬಿಡ್ಬೋದಾಗಿತ್ತು. ಸುಪ್ರೀಂ ಕೋರ್ಟ್ ಜನಸಂಖ್ಯೆ ಆಧಾರದ ಮೇಲೆ ಕೊಡಿ ಅಂತ ಹೇಳಿದ್ಯಾ? ಎಲ್ಲರೂ ಇದೆಯಾ ಆದೇಶದಲ್ಲಿ? ಯಾರು
ಇನ್ ಇನ್ ಈ ಜನಸಂಖ್ಯೆನೂ ಇದೆ, ಆದರೆ ಹಿಂದುಳಿದಿರುವಿಕೆಯನ್ನ ಪರಿಗಣಿಸಿ ಮೀಸಲಾತಿ ವರ್ಗೀಕರಣ,
ಮೊದಲ ಆದ್ಯತೆ ಮೊದಲ ಆದ್ಯತೆ ಸಂಖ್ಯೆ ಅಲ್ಲ, ಅತ್ಯಂತ ಯಾರು ಹಿಂದುಳಿದಿದ್ದಾರೆ, ಮೀಸಲಾತಿಯಿಂದ ಯಾರು ವಂಚಿತರಾಗಿದ್ದಾರೆ, ಶಿಕ್ಷಣ, ವಸತಿ, ಉದ್ಯೋಗ ಎಲ್ಲದರಲ್ಲಿ ಯಾರು ಹಿಂದುಳಿದಿದ್ದಾರೆ ಅವ್ರನ್ನ ಸಂಖ್ಯೆ ನೋಡ್ದೇನೆ ಅವ್ರಿಗೊಂಚೂರು ಹೆಚ್ಚಿಗೆ ಕೊಡಿ ಅಂತ ಹೇಳಿದೆ ಹೊರತು ಈ ಅಲೆಮಾರಿಗಳಿಗೂ ಒಂದೇ ಸಂಖ್ಯೆ, ಉಂಡನಿಗೂ ಒಂದೇ ಸಂಖ್ಯೆ, ಉಂಡೆ ಇರೋನಿಗೂ ಒಂದೇ ಸಂಖ್ಯೆ, ಫುಲ್ ಪೂರ್ತಿ ಉಂಡಿರೋನಿಗೂ ಒಂದೇ ಸಂಖ್ಯೆ ಹಾಕಿದರೆ ಇದು ಸಾಮಾಜಿಕ ನ್ಯಾಯನ?
ಹಿಂದುಳಿದಿರುವಿಕೆ.
ಇದು ಸುಪ್ರೀಂ ಕೋರ್ಟ್ಗೆ ವಿರೋಧವಾಗಿದೆ ಈ ಆದೇಶಕ್ಕೆ. ಹಾಗಾಗಿ ನಾವು ನ್ಯಾಯಾಲಯದ ಕದ ತಟ್ಟೆ ತಟ್ತೀವಿ. ನಮಗೆ ಎಲ್ಲರೂ ಸಹಕಾರ ಕೊಡ್ತಾರೆ ಅಂತ ಹೇಳಿದ್ದಾರೆ. ಆ ಸಹಕಾರ ಸಿಕ್ಕರೂ ಸಹ ಸರಿ, ಸಿಗದೇ ಇದ್ರು ಸಹ ನಮ್ಮ ರಕ್ತ ಕೊಟ್ಟಾದ್ರೂ ನಾವು ನಾವು ಸುಪ್ರೀಂ ಕೋರ್ಟ್ ಕದ ತಟ್ತೀವಿ. ನಾವು ರಕ್ತ ಮಾರಾಟ ಮಾಡಿ ಆದ್ರೂ ನಾವು ಸುಪ್ರೀಂ ಕೋರ್ಟ್ ಕದ ತಟ್ತೀವಿ.
Thank you ವೀಕ್ಷಕರೇ. ಇಷ್ಟೊತ್ತು ವೀರೇಶ್ ಅವರು ಮಾತಾಡಿದರು, ನನಗಂತೂ ಮುಂದೆ ಏನು ಮಾತಾಡಬೇಕು ಅಂತ ಗೊತ್ತಾಗ್ತಿಲ್ಲ. ಅಂದರೆ ಒಂದು ಅನ್ಯಾಯ ಆಗಿರೋದ್ರ ಬಗ್ಗೆ, ಜೊತೆಗೆ ಅವರು ಅಷ್ಟು ಎಮೋಷನಲ್ ಆಗಿ ಕೂಡ ಮಾತನಾಡಿದರು, ಯಾವ ಥರ ಅನ್ಯಾಯ ಆಗಿದೆ ಮತ್ತು ಯಾರಿಗೆ ಅನ್ಯಾಯ ಆಗಿದೆ ಅಂತ ನಿಮ್ಮ ಅಭಿಪ್ರಾಯ ಏನು ಅನ್ನೋದನ್ನು ತಿಳಿಸಿ. ಜೊತೆಗೆ ಇಂಥ ವಿಷಯದ ಬಗ್ಗೆ ನೀವು ಕೂಡ ನಿಮ್ಮ ನಿಮ್ಮ ಮಟ್ಟದಲ್ಲಿ ನಿಮ್ಮ ನಿಮ್ಮ ಮಿತಿನಲ್ಲಿ ದನಿ ಎತ್ತಿ, ಅದು ಫೇಸ್ಬುಕ್ಕಲ್ಲಿ ಒಂದು ಪೋಸ್ಟ್ ಹಾಕೋದಿರ್ಬೋದು, ಫ್ರೀಡಮ್ ಪಾರ್ಕ್ ಹೋಗಿ ಪ್ರೊಟೆಸ್ಟ್ ಮಾಡೋದಿರ್ಬೋದು, ಇನ್ನೊಂದಿರ್ಬೋದು ಅಂತ ರಿಕ್ವೆಸ್ಟ್ ಮಾಡ್ಕೊಳ್ತಾ ವಿಡಿಯೋವನ್ನು ಮುಗಿಸ್ತಿದ್ದೀನಿ. ಮುಗಿಸೋಕೆ ಮುನ್ನ Vartha Bharati ಯನ್ನು ನೀವು ಇನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. Thank you.